ಶೋ ಯಲಹಂಕದಲ್ಲಿ ರಾಯಲ್ಟಿ ಹಾರ್ಸ್ ಶೋ ಅಂತ ಮಾಡಿದರು. ಅದರಲ್ಲಿ ಟೂ ಟೀತು ಕ್ಯಾಟಗರಿಲಿ ನಮ್ಮದು ಫಸ್ಟ್ ಪ್ಲೇಸು ಬಂದಿದೆ. ಆಮೇಲಿಂದ ರೇಸ್ ಅಂತ ಹೇಳಿದ್ರಲ್ಲ, ಅದು ಮಾರ್ವಾಡಿ ಮಾರ್ವಾರಿ ಹಾರ್ಸಸ್ಸು ರೇಸ್ಗೆ ಎಲ್ಲೂ ತಗೊಳ್ಳಲ್ಲ. ಅದಕ್ಕೆ ಅಂತಲೇ ಬೇರೆ ತಳಿ ಇದೆ, ಅದು ಇದ್ರದ್ದು ಥರೋ ಬ್ರೀಡು, ಅದನ್ನು ಮಾತ್ರ ರೇಸಲ್ಲಿ ಕಾಂಪೀಟ್ ಮಾಡೋಕ್ಕೆ ಬಿಡೋದು. ಇದನ್ನೆಲ್ಲ ಅಲ್ಲಿಗೆ ಕೊಡಲ್ಲ. ಇದೆಲ್ಲ ಆಗಿನ ಕಾಲದಲ್ಲಿ ರಾಜರೆಲ್ಲ ಯುದ್ಧಕ್ಕೆಲ್ಲ ಹೋಗ್ತಿದ್ರಲ್ಲ, ಅವಾಗೆಲ್ಲ ಈ ಕುದುರೆನೆಲ್ಲ ಯೂಸ್ ಮಾಡ್ತಿದ್ದ ಕುದುರೆಗಳು. ಏಯ್ಟಿ ಹಾರ್ಸಸ್ ಇತ್ತು. ಅದರಲ್ಲಿ ಸ್ಟ್ಯಾಲಿಯನ್ ಕ್ಯಾಟಗರಿ ಸಪ್ರೇಟ್ ಬರುತ್ತೆ, ಮಿಲ್ಕ್ ಟೀತ್ ಬರುತ್ತೆ ಸಪ್ರೇಟು, ಟೂ ಟೀತ್ ಬರುತ್ತೆ, ಫಿಲ್ಲಿ ಬರುತ್ತೆ, ಮೇರ್ ಬರುತ್ತೆ, ಅದಕ್ಕೆಲ್ಲ ಸಬ್ ಸಪ್ರೇಟ್ ಇರುತ್ತೆ. ಅದರಲ್ಲಿ ನಮ್ಮದು ಟೂ ಟೀತ್ಗೆ ಬೆಸ್ಟ್ ಆಫ್ ಬೆಸ್ಟಲ್ಲಿ ನಮ್ದು ಬಂದಿದೆ ಫಸ್ಟ್ ಪ್ಲೇಸ್.
ಅದ್ರಲ್ಲಿ ಎಷ್ಟು ಕುದುರೆ ಪಾರ್ಟಿಸಿಪೇಟ್?
ಟ್ವೆಂಟಿ. ಪಂಜಾಬ್, ಹರಿಯಾಣ, ಚೆನ್ನೈ, ತಮಿಳ್ನಾಡು, ಕೇರಳ, ಸೂರತ್, ಸುಮಾರು ಕಡೆಯಿಂದ ಬಂದಿತ್ತು ಸರ್. ಅದ್ರದ್ದು ಹೂಫ್ಸ್ ನೋಡ್ತಾರೆ. ಹೂಫ್ಸ್ ಅಂದರೆ ಅದ್ರದ್ದು ಉಗುರು, ಅದು ಯಾವ ಥರ ಇರಬೇಕು, ಅದ್ರದ್ದು ನಡೆಯೋದು ಸ್ಟೈಲಿಂಗು, ವಾಕಿಂಗ್ ಸ್ಟೈಲು, ಅದ್ರದ್ದು ಇಯರ್ ಪ್ರೊಫೈಲು, ನೆಕ್ ಪ್ರೊಫೈಲು, ಲಕ್ಷಣ, ಹೈಟು, ಟೋಟಲ್ ಬಾಡಿ ಪರ್ಫೆಕ್ಷನ್ ಎಲ್ಲ ನೋಡ್ತಾರೆ. ಅದೆಲ್ಲ ನೋಡಿ ಪಾಯಿಂಟ್ಸ್ ಕೊಟ್ಟು ಕೊಟ್ಟು ಯಾವ ಕುದುರೆಗೆ ಜಾಸ್ತಿ ಪಾಯಿಂಟ್ ಬರುತ್ತೆ ಅದನ್ನು ಅನೌನ್ಸ್ ಮಾಡ್ತಾರೆ. ಅಂದರೆ ಸರ್, ನಾನು ಚಿಕ್ಕದ್ರಿಂದನೂ ಒಂದು ಕುದುರೆನ ಸಾಕಬೇಕು, ಶೋಕ್ ತೊಗೊಂಡೋಗ್ಬೇಕು ಅನ್ನೋದೊಂದು ಆಸೆ ಇತ್ತು. ಹಂಗೆ ಅದಕ್ಕೆ ಅಂತ ತರಕ್ಕೆ ಅಂತಲೇ ಪುಷ್ಕರ್ಗೆ ಹೋಗಿ ತ್ರೀ ಡೇಸ್ ಅವನ್ನ ಹುಡುಕಿ, ಅವ್ನು ನಾನು ತೊಗೊಂಡಾಗ ಸಿಕ್ಸ್ ಮಂತ್ಸ್ ಇದ್ದ. ಇವತ್ತು ಅವ್ನು ಕಾಂಪಿಟೇಷನ್ನು ಮಾಡಿರೋದ್ರಲ್ಲಿ ಟ್ವೆಂಟಿ ಏಯ್ಟ್ ಮಂತ್ಸ್ ಇದ್ದಾನೆ. I O H S show ಒಂದು ಪುಣೆಲಿ ಒಂದು ನಡೆದಿತ್ತು ಏಯ್ಟ್ ಮಂತ್ಸ್ ಬ್ಯಾಕ್, ಅಲ್ಲಿಗೂ ಕಳಿಸಿದ್ವಿ. ಅಲ್ಲಿ ಏಯ್ತ್ ಪ್ಲೇಸ್ ಬಂದಿತ್ತು ಆಲ್ ಓವರ್ ಇಂಡಿಯಾ. ಈ ಸಲ ಫಸ್ಟ್ ಪ್ಲೇಸ್ ಬಂತು. ಅವರು ಫೈನಾನ್ಷಿಯಲಿ ಎಲ್ಲ ಸ್ವಲ್ಪ ತೀರಾ ಬಡವರು ಇರೋದ್ರಿಂದ, ಆಮೇಲಿಂದ ನೊಂದಿರೋರು ಫ್ಯಾಮಿಲಿಗೆ ಕೊಡಬೇಕು ಅಂತ ಆಗ್ಲಿಂದ ಕೊಟ್ಕೊಂಡು ಬಂದಿದ್ದಾರೆ. ಈಗಲೂ ಸಹಾಯ ಮಾಡ್ತಾರೆ.
ಕುದುರೆಗೆ ಎಷ್ಟು ಕೊಟ್ರಿ? ಪರ್ಚೇಸ್ ಪರ್ಚೇಸ್ ಮಾಡಿದ್ರಿ ಎಷ್ಟು ಕೊಟ್ರಿ?
ಹದಿಮೂರು ಲಕ್ಷ ಸರ್. ಅವರು ಹೇಳೋ ಪ್ರಕಾರದಲ್ಲಿ ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲೂ ಹಾಕಿರೋದ್ರಲ್ಲಿ ಏಷ್ಯಾಸ್ ಬಿಗ್ಗೆಸ್ಟ್ ಶೋ ಅಂತ ಹಾಕಿದ್ದಾರೆ. ನನ್ನ ಪ್ರಕಾರ ಮೋಸ್ಟ್ಲಿ ಸೆಕೆಂಡ್ ಬಿಗ್ಗೆಸ್ಟ್ ಇರಬೇಕು.
ಇದೇ ಫಸ್ಟ್ ಶೋನ ಇದು ರೋಲೆಕ್ಸ್?
ಸೆಕೆಂಡು.
ಅಲ್ಲಲ್ಲ, ಕಾಂಪಿಟೇಷನ್ಗಳಲ್ಲಿ ಭಾಗವಹಿಸ್ತಾರೆ.
ಕಾಂಪಿಟೇಷನ್ ಮಾಡಿ
ಇದು ಎರಡನೇ ಸಲ ಸೆಕೆಂಡು. ಪುಣೆಲಿ I O H A ಅಂತ ಒಂದು ಶೋ ಮಾಡಿದರು, ಇಂಡಿ ಇಂಡಿಜಿನಿಯಸ್ ಹಾರ್ಸ್ ಶೋ ಅಂತ. ಅಲ್ಲಿ ಒಂದ್ಸಲ ಪಾರ್ಟಿಸಿಪೇಟ್ ಮಾಡಿತ್ತು. ಇವಾಗ ಬ್ಯಾಂಗ್ಳೂರಲ್ಲಿ. ಹೌದು, ಏಯ್ತ್ ಪ್ಲೇಸ್ ಬಂದಿತ್ತು ಇಂಡಿಯಾಗೆ. ಅದರಲ್ಲಿ ಒಂದು ರೆಡಿ ಮಾಡ್ತಾ ಇದ್ದೀವಿ, ಅತಿ ಸುಂದರ್ ಬ್ಲಡ್ ಲೈನ್, ಅದು ಪಂಚ್ ಕಲ್ಯಾಣ್ ಅಂತ. ನೆಕ್ಸ್ಟ್ ಕಾಂಪಿಟೇಷನ್ಗೆ ಅದನ್ನ ಹಾಕ್ತೀವಿ.
ಪಂಚಕಲ್ಯಾಣ ಅಂತ ಹೆಸರು.
ಹೌದು ಸರ್. ಡೈಲಿ ಒನ್ ಅವರು ಕೆಲಸ ಇದ್ದರೂ ಫ್ರೀ ಮಾಡಿಕೊಂಡು ಅವನಿಗೆ ಹ್ಯಾಂಡ್ಲಿಂಗು ಇಟ್ಕೊಳ್ಳೋದ್ರಿಂದ ಹೆಂಗೆ ನಡೀತಾನೆ, ಒಂಚೂರು ಎಡಗಬಾರ್ದು, ಅದನ್ನ ನಾವು ಸರಿ ಮಾಡಬೇಕು. ಅದ್ರದ್ದು ಒಂದು ಸ್ಟಿಕ್ ಬರುತ್ತೆ, ತಪ್ಪು ಮಾಡಿದಾಗ ಕಾಲ್ಗೆ ಹಿಂಗೆ ಹಿಂಗೆ ಅಂದು ಅವ್ನು ಮತ್ತೆ ನೆಕ್ಸ್ಟು ಅದು ರಿಪೀಟ್ ಮಾಡದೆ ಚೆನ್ನಾಗಿ ಮಾಡಿದಾಗ ಟ್ರೀಟ್ ಕೊಡಬೇಕು ಅವ್ನಿಗೆ ಇಷ್ಟ ಆಗಿರೋದು. ಅವಾಗ ಅದು ತಪ್ಪು ಮತ್ತೆ ಮಾಡಲ್ಲ. ತುಂಬ ಪ್ರೀತಿ ಇದೆ, ಆದರೂ ಒಂದೊಂದು ಸಲ ಸ್ವಲ್ಪ ಚೇಷ್ಟೆ, ಒಂಚೂರು ಕಚ್ಚೋದು ಮಾಡೋದು ಸಣ್ಣ ಪುಟ್ಟದ್ದು ಮಾಡ್ತಾನೆ.
ಸರ್, ಅಂದ್ರೆ ಇದು ಬರೀ ಶೋಗ್ ಮಾತ್ರ ಹೋಗುತ್ತೋ ಅಥವಾ ಬೇರೆ ರೇಸಿಂಗ್ ಪರ್ಪಸ್ ಆ ಥರ ಏನೋ?
ಸರ್, ಶೋಗೆ ಮಾತ್ರ, Completely show.
ಶೋಗೆ ಮಾತ್ರ.
ನಾವು ರೈಡಿಂಗ್ ಈಗ ಅವ್ನಿಗಿನ್ನೂ ಇಪ್ಪತ್ತೆಂಟು ತಿಂಗಳು, ಮೂರು ವರ್ಷ ಮುಗಿದ್ಮೇಲೆ ನಾವು ರೈಡಿಂಗಿಗೆ ನಾವು ಕಲಿಸ್ಕೊಂಡು ನಾವು ರೈಡಿಂಗ್ ಮಾಡ್ತೀವಿ. ರೇಸ್ಗೆ ಕುದುರೆನೇ ಅಲ್ಲ, ಥರೋಬ್ರೀಡ್ ಮಾತ್ರ.
ಹ್ಮ್ ಓನ್ಲಿ ಫಾರ್ ಓಕೆ.
ಥರೋಬ್ರೀಡ್ ಅಂತ ಒಂದು ತಳಿ ಇದೆ, ಅದನ್ನು ಮಾತ್ರ ರೇಸಿಗೆ ಅಲೋ ಮಾಡೋದು. ಇದು ಮಾರ್ವಾಡಿ ಹಾರ್ಸಸ್ ನಿಮಗೆ ನಾಟಿ ಕೋಳಿ ಥರ ತುಂಬ ಗಟ್ಟಿ ಕುದುರೆ, ನಿಮ್ಗೆ ಅದು ಫಾರಂ ಕೋಳಿ, ಅದು ಅಷ್ಟು ಫೈವ್ ಮಿನಿಟ್ಸ್ ನಿಮಗೆ ಅದು ಓಡಿದ್ರೆ ರಿಂಗಲ್ಲಿ ಮುಗೀತದ್ರ ಕತೆ, ಇನ್ನಾಗಲ್ಲ. ಇದು ನಿಮಗೆ ಒಂದು ದಿನಕ್ಕೆ fifty to sixty meter sixty kilometers travel ಮಾಡ್ಬೋದು ಈ ಹಾರ್ಸಸ್ಸಲ್ಲಿ. ಸರ್, ಡಿಪೆಂಡ್ಸ್ ನಾವು ಯಾವ ಥರ ಸಾಕ್ತೀವಿ ಆ ಥರ. ಈ ಕುದುರೆಗೆ ಎಲ್ಲ ನಾವು ಡೈಲಿ ಬಾದಾಮಿ ಕೊಡ್ತೀವಿ, ಸೇಬು ಕೊಡ್ತೀವಿ, ಕ್ಯಾರೆಟ್ ಕೊಡ್ತೀವಿ. ನಮ್ಮ ತಂದೆ ಅಷ್ಟು ಬ್ಯುಸಿ ಇದ್ರೂ ಫ್ರೀ ಟೈಮ್ ಮಾಡ್ಕೊಂಡು ಇವ್ನಿಗೆ ತಿನ್ಸೋಕ್ಕೆ ಬೇರೆ ಕುದುರೆಗಳಿಗೆ ಪ್ರಾಣಿಗೆ ಅಂತಲೇ ಬಂದು ಎಲ್ಲ ತೊಗೊಂಡು ಎಲ್ಲ ಕೊಡ್ತಾರೆ. ಡೈಲಿ ಹತ್ತು ಲೀಟ್ರು ಹಾಲು ಕುಡಿತಾನೆ. ಆಮೇಲೆ ಬಿಸ್ಲೆರಿ ನೀರೇ ಕುಡ್ಸೋದು ಅವನಿಗೆ, ಬೇರೆ ನೀರು ಕುಡ್ಸಲ್ಲ.
Very costly maintenance.
daily ನಲ್ವತ್ತು ಲೀಟ್ರು ಕುಡಿತಾನೆ ನೀರು, ನಲ್ವತ್ತರಿಂದ ಐವತ್ತು. ಫುಡ್ಡು ಅಷ್ಟೇ, ಎಲ್ಲ ನೋಡಿ ಬ್ಯಾಲೆನ್ಸ್ಡ್ ಡಯಟ್ ಮಾಡಿ ಕೊಡಬೇಕು. ಅವ್ನ ಬಾಡಿ ಲೈನೆಲ್ಲ ನೋಡಿಕೊಂಡು, ಜಾಸ್ತಿ ತೂಕ ಆಗಂಗಿಲ್ಲ, ಜಾಸ್ತಿ ಫ್ಯಾಟ್ ಆಗಂಗಿಲ್ಲ, ಅದೆಲ್ಲ ನೋಡಿ ಫುಡ್ಡು ಡಯಟ್ ಸೆಟ್ ಮಾಡಿ ಕೊಡಬೇಕು. ನಾನು ಇದ್ದೀನಿ, ಆಮೇಲೆ ನಮ್ಮ ಹುಡುಗ ಬುಡ್ಡ ಸಿಂಗ್ ಅಂತಿದ್ದಾನೆ, ಅವ್ನು ನೋಡ್ಕೋತಾನೆ.
ಸರ್, ಶೋಗೆ ಅಂತಾನೆ ತಂದಿರೋದು.
ಬಟ್ ಅವ್ನು ಇಲ್ಲಿ ಬಂದಾಗ ಅವನಿಗೆ ನಾನೇ ಎಲ್ಲ ಹೇಳ್ಕೊಟ್ಟಿದ್ದು. ಫಸ್ಟ್ ಕುದುರೆ ಹತ್ರನೇ ಹೋಗ್ತಿರ್ಲಿಲ್ಲ ಅವನು. ಇಲ್ಲ ಸರ್, ನೆಕ್ಸ್ಟು ಟೂ ಟೀತು ಇನ್ನೊಂದಿದೆ, ಜ ಜೋಧ್ಪುರಲ್ಲಿ ಒಂದು ಶೋ ಇದೆ, ಅಲ್ಲಿಗೊಂದು ಪಾರ್ಟಿಸಿಪೇಟ್ ಮಾಡ್ತೀವಿ. ಅದಾದ್ಮೇಲೆ ನೆಕ್ಸ್ಟ್ ಒಂದು ಸ್ಟಾಲಿಯನ್ ಕ್ಯಾಟಗರಿಗೆ ಬರ್ತಾನೆ, ಫಾರ್ಟಿ ಮಂತ್ಸ್ ಆಗಿರುತ್ತೆ, ಅವಾಗ ಸ್ಟಾಲಿಯನ್ಗೆ ಹಾಕ್ತೀವಿ. ಇನ್ನೂ ಇಂಡಿಯನ್ ಹಾರ್ಸಸ್ನ ಬೇರೆ ಕಂಟ್ರಿಗೆ ಅದೆಲ್ಲ ಇನ್ನೂ ಯಾರೂ ಶೋ ಮಾಡಿಲ್ಲ. ಇನ್ ಕೇಸ್ ಫ್ಯೂಚರಲ್ಲಿ ಮಾಡಿದಾಗ ನೋಡಬೇಕು.